ಅದೇ ಲೈಟಾಗಿ ಕಾಣಿಸುತ್ತೆ ಈಗ. ಹ್ಞೂ, ಫೋಟೋ ಅಲ್ಲಿ ಇಡೋದಲ್ವ ಅವರೆಲ್ಲ? ಅಣ್ಣ, ಇಲ್ಲ ಅಂದ್ ಇಡ್ರಿ ಕೆಳಗೆ, ಇಲ್ಲಿ ಅಲ್ಲೆಲ್ಲ ಇಡ್ರಿ. ಹಾ, ಇಡ್ರಿ ಅಲ್ಲಿ.
ಆ ಕಡೆ
ಫೋಟೋ ಬೇಕಿತ್ತ ಹುಡುಗರು ಹುಡುಗರು ಬೇರೆ. ಇಲ್ಲಿ ಪೂಜೆ ಮಾಡ್ತಾರೆ ಇಲ್ಲಿ. ಹ್ಞೂ, ಇಲ್ಲಿ ಪೂಜೆ. ಫೋಟೋ ಬೇಕಾದ್ರೆ ಹಿಡ್ಕೊಳ್ರಿ ನೀವು ಸೈಡಿಗೆ.
ನಾನ್ ಬರಲ್ಲಪ್ಪ. ಅಲ್ಲಡ ಅಣ್ಣ ಬ್ಯಾಗ್ ಹಿಡ್ಕ.
ಇದು ಕಾಣಿಸ್ತಿಲ್ಲ.
Boss boss D boss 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 D boss. ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ಮ ಬಾಸು ಯಾರು? Challenging star. Challenging star, challenging star. ನಮ್ಗೆಲ್ಲ ದೇವರು. Boss boss D boss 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 D boss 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 D boss. Jai D boss. Boss boss D boss. ನಮ್ಮ ಬಾಸು ಯಾರು? Challenging star. Challenging star. ಬಾಸ್ಗೆ D ಬಾಸ್ಗೆ boss boss D boss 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 D boss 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 D boss. ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ಮ ಬಾಸು ಯಾರು? Challenging star. Challenging star. ನಮ್ಗೆಲ್ಲ ದೇವರು. Boss boss D boss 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 D boss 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 D boss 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 D boss. ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ಮ ಬಾಸು ಯಾರು? Challenging star. Challenging star. ನಮ್ಗೆಲ್ಲ ದೇವರು. ಚಾಲೆಂಜ್ ಡಿ ಬಾಸ್ಗೆ ಡಿ ಬಾಸ್ಗೆ. ಆನೆ ನಡೆದಿದ್ದೆ ಆನೆ ಡಿ ಬಾಸ್. ಆನೆ ನಡೆದಿದ್ದೆ.
ನನ್ನ ಹೆಸರು ವರದರಾಜು, ನಮ್ಮ ತಂಗನಹಳ್ಳಿ ಗ್ರಾಮ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಇವಾಗ ನಮ್ಮ ಬಾಸು ಜೈಲಿಗೆ ಹೋಗ್ಬಿಟ್ಟು ಒಂದು ನೂರು ದಿವಸ ಆಗಿದೆ. ಅದ್ರ ಪ್ರಯುಕ್ತ ಎಲ್ಲ ಅಭಿಮಾನಿಗಳು, ತಂಗನಹಳ್ಳಿ ಗ್ರಾಮದ ಎಲ್ಲ ಡಿ ಬಾಸ್ ಅಭಿಮಾನಿಗಳು ನಮ್ಮೂರಲ್ಲೇ ಇರೋ ಚೌಡೇಶ್ವರಿ ದೇವಸ್ಥಾನದ ಹತ್ರ ನಮ್ಮ ಚೌಡೇಶ್ವರಿ ದೇವಸ್ಥಾನದ ಅರ್ಚಕರು ಈ ಒಂಥರ ಈ ಥರ ಹೇಳಿದ್ಕೆ ಬಂದ್ರಿ ಎಲ್ಲ ಪೂಜೆ ಮಾಡಿಸೋಣ, ಬಾಸು ಬೇಗ ಹೊರಗೆ ಬರ್ತಾರೆ ಅಂತ ಹೇಳಿದ್ಕೆ ಎಲ್ಲ ತಂಗನಹಳ್ಳಿ ಡಿ ಬಾಸ್ ಅಭಿಮಾನಿಗಳು ಹಾಗೂ ತುಮಕೂರವರು ಬಂದಿದ್ದಾರೆ. ಅಭಿ ಡಿ ಬಾಸ್ ಅಭಿಮಾನಿಗಳು ಇವತ್ತು ಹುಣ್ಣಿಮೆ ಇರೋದ್ರ ಕಾರಣ ಬೂದುಗುಂಬಳಕಾಯಿ ಪೂಜೆ ಮಾಡಿದ್ದೀವಿ. ಆದಷ್ಟು ಬೇಗ ಯಾವುದೇ ಕೆಟ್ಕೊಂಡು ಬಿದ್ದರೂ ನಮ್ಮ ಬಾಸ್ಗೇನು ಆಗಲ್ಲ, ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ, ಯಾರು ತಲೆ ಕೆಡಿಸ್ಕೊಬಾರ್ದು. ಏನೋ ಒಂದು ಆಗೋದು ಆಗೋಗೈತೆ, ಅವ್ರೇನು ಒಳ್ಳೇದೇ ಮಾಡಿಲ್ವಾ? ಕ್ರಾಂತಿ ಮೂವಿ ಮಾಡಿದ್ದಾರೆ, ಎಲ್ಲ ವಿದ್ಯಾರ್ಥಿ ಶಾಲಾ ಶಿಕ್ ಶಾಲಾ ಶಾಲೆ ಬಗ್ಗೆ ಒಳ್ಳೆ ಅವೇರ್ನೆಸ್ ಮೂಡಿಸಿದ್ದಾರೆ. ಕಾಟೇರದಾಗೆ ರೈತರು ಅವೇರ್ನೆಸ್ ರೈತರ ಬಗ್ಗೆ ಅವೇರ್ನೆಸ್ ಮೂಡಿಸಿದ್ದಾರೆ. ಎಲ್ಲರೂ ಬರ್ತಡೇಗೆ ಏನೇನೋ ಮಾಡಿರಿ, ನಮ್ಮ ಬಾಸು ಯಾರಿಗೂ ಗೊತ್ತಾಗ್ದಂಗೆ ಬಲಗೈಗೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗ್ದಂಗೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಅವೆಲ್ಲ ತೋರಿಸ್ಬೇಕು ನೀವು. ಬರೀ ಯಾವುದೋ ಒಂದು ಬ್ಲ್ಯಾಕ್ ಪಾಯಿಂಟ್ ಬ್ಲ್ಯಾಕ್ ಮಾರ್ಕ್ ಇಟ್ಕೊಂಬಿಟ್ಟು ಅದನ್ನೇ ತೋರಿಸಿದ್ರೆ ಆಗಲ್ಲ. ಕೊರೋನಾದಲ್ಲಿ ಎಷ್ಟೆಷ್ಟು ಯಾರು ಏನು ಹೇಳ್ಕೊಂಡಂಗೆ ಎಷ್ಟೆಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಂ, ಸಿದ್ಧಗಂಗೆ ಮಠಕ್ಕೆ ಮೂವತ್ತು ಟನ್ನು ಆಹಾರ ನೀಡಿದ್ದಾರೆ. ತಿರ್ಗಾ ಯಾರು ಪ್ರಾಣಿಗಳನ್ನ ದತ್ತು ತಗೊಳದೇ ಇಲ್ದಾಗ ಒಂದು ಡಿ ಬಾಸ್ ಒಂದು ಮಾತಿಗೆ ಇಡೀ ಕರ್ನಾಟಕದಲ್ಲಿರೋ ಪ್ರಾಣಿಗಳನ್ನೆಲ್ಲ ದತ್ತು ತಗೊಂಡು ಸಾಕಿದ್ದಾರೆ. ಅಂಥ ಒಳ್ಳೆ ವ್ಯಾಲ್ಯೂ ಇರೋ ಮನುಷ್ಯನ್ನೇ ಈ ಥರ ಬ್ಲ್ಯಾಕ್ ಮಾರ್ಕ್ ಮಾಡಿ ಜೈಲ್ಗೆ ಹಾಕಿದ್ದಾರೆ. ಅವಕ್ಕೆಲ್ಲ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಬಾಸ್ ಆದಷ್ಟು ಬೇಗ ಹೊರಗೆ ಬರ್ತಾರೆ ಅನ್ನೋ ನಂಬಿಕೆ ನಮ್ಮ ನಮ್ಮಲ್ಲಿದೆ. ಎಲ್ಲರೂ ಆದಷ್ಟು ಸಹಾಯ ಮಾಡಿ ಬಾಸ್ಗೆ. ಈ ಮೂಲಕ ಇಷ್ಟು ಕೇಳ್ಕೊತಾ ಇದ್ದೀನಿ. ಜೈ ಡಿ ಬಾಸ್.
ಪೂಜೆ ಮಾಡ್ತಾರೆ.
ಈಗ ನಮ್ಮದು ತಂಗನಹಳ್ಳಿ ಗ್ರಾಮದಲ್ಲಿ ಚೌಡೇಶ್ ತಾಯಿ ಚೌಡೇಶ್ವರಿ ದೇವರಿದೆ. ಅದ್ರ ಬಗ್ಗೆ ಎಲ್ಲರಿಗೂ ಅದರ ಅರ್ಧ ಜನಕ್ಕೆ ಗೊತ್ತಿಲ್ಲ, ಇನ್ನು ಅರ್ಧ ಜನಕ್ಕೆ ಗೊತ್ತಿದೆ ಅದ್ರ ಮಹಿಮೆ. ನಮ್ಮ ನಮ್ಮ ತಂಗನಹಳ್ಳಿಯರಿಗೆ ಗೊತ್ತಿರೋ ಕಾರಣ ಇವತ್ತು ಹುಣ್ಣಿಮೆ ಇರೋದ್ರ ಕಾರಣ ಬೂದ್ಗುಂಬಳಕಾಯಿಗೆ ಎಣ್ಣೆ ಹಾಕಿ ಪೂಜೆ ಮಾಡ್ತೀವಿ. ಶತ್ರುನಾಶ ಎಲ್ಲ ಆಗುತ್ತೆ ಆಗಲಿ ಅಂತ ಇವತ್ತು ಪೂಜೆ ಮಾಡಿದ್ದೀವಿ ತಂಗನಹಳ್ಳಿ ಗ್ರಾಮದ ಗ್ರಾಮದಲ್ಲಿ. ಒಂದು ನಂಬಿಕೆ ಇದೆ, ಈ ಬಾಸು ಆಚೆ ಬಂದೇ ಬರ್ತಾರೆ, ಅವ್ರಿಗೆ ಯಾವುದೇ ತೊಂದರೆ ಆಗಲ್ಲ ಅನ್ನೋ ಒಂದು ನಂಬಿಕೆಯಿಂದ ಬೂದ್ ಕುಂಬಳಕಾಯಿನಲ್ಲಿ ಪೂಜೆ ಮಾಡಿಸಿ ತಾಯಿ ಚೌಡೇಶ್ ಚೌಡೇಶ್ವರಿಗೆ ಪೂಜೆ ಮಾಡಿಸಿದ್ದೀವಿ. ನಮ್ಮ ಬಾಸು ದಸರಾ ಅಷ್ಟೊತ್ತಿಗೆ ಆಚೆ ಬಂದೇ ಬರ್ತಾರೆ, ತಾಯಿ ಚೌಡೇಶ್ವರಿ ಆಶೀರ್ವಾದ ನಮ್ಮ ಬಾಸ್ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನೋಡೋ ವೀಕ್ಷಕರೆಲ್ಲ ಬಂದು ತಂಗನಹಳ್ಳಿಲಿ ತಾಯಿ ಮಹಿಮೆನ ತಿಳ್ಕೊಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ.
ನನ್ನ ಹೆಸರು ತೇಜಸ್ ಟಿ ಜೆ ಅಂತೇಳಿ, ತಂಗನಹಳ್ಳಿ ಗ್ರಾಮ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಏನಿಲ್ಲ ಸರ್, ಇದು ನಮ್ಮ ಬಾಸು ಇವತ್ತು ಒಳಗಡೆ ಹೋಗಿ ಹಂಡ್ರೆಡ್ ಡೇಸ್ ಆಯಿತು. ಆ ನೋವಲ್ಲಿ ಹಿಂಗೆ ಇರಬೇಕಾದ್ರೆ ನಮ್ಮೂರಲ್ಲಿ ನಮ್ಮ ಅರ್ಚಕರು ಇದ್ದರು. ಈ ಥರ ಒಂದು ಪೌರ್ಣಮಿ ದಿವಸ ಒಂದು ಪೂಜೆ ಇಕ್ಕೊಂಡ್ರೆ ಬೇಗ ಬಾಸ್ ಬರ್ತಾರೆ, ಹೊರಗಡೆ ಬರ್ತಾರೆ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ಬಂದ್ಬಿಟ್ಟು ಇಲ್ಲಿ ಒಂದು ಬೂದ್ಗುಂಬಳಕಾಯಿ ಬೂದ್ಗುಂಬಳಕಾಯಿ ಪೂಜೆ ಮಾಡ್ಸೀವಿ. ಅದೆಲ್ಲ ನೀಟಾಗಿ ನೆರವೇರಿದೆ. ಈ ನಮ್ಮ ತಂಗನಹಳ್ಳಿ ಗ್ರಾಮ ಹುಡುಗರು, ಅಪ್ಪಟ ಅಭಿಮಾನಿಗಳು, ಪ್ರತಿ ವರ್ಷವೂ ಬಾಸ್ ಬರ್ತಡೇ ದಿವಸ ನೀಟಾಗಿ ಸೆಲೆಬ್ರೇಷನ್ ಮಾಡಿ ನಮ್ಮ ಕೈಲಾದ ಆದಷ್ಟು ಸಹಾಯಗಳನ್ನು ನಾವು ಮಾಡ್ತಿದ್ದೀವಿ. ಹಾಗೆ ಏನು ಏನಂದರೆ ಒಂದು ಬೇಜಾರಾಗೋವಂಥ ಸಂಗತಿ ಏನಂದರೆ, ಈ ಮೀಡಿಯಾದವರು ನಮ್ಮ ಬಾಸು ಬರೀ ಒಂದೇ ಒಂದು ಕೆಟ್ಟದು ಒಂದು ವೀಡಿಯೋ ಹಾಕ್ಕೊಂಡು ಬೇಜಾರು ಮಾಡ್ತಾವ್ರೆ. ಹಂಗಾರೆ ಒಳ್ಳೆ ವೀಡಿಯೋ ಯಾವುದು ಮಾಡೇ ಅಲ್ವಾ? ಹಂಗಾರೆ ಬಾಸು ಒಳ್ಳೆ ಕೆಲಸ ಮಾಡೇ ಅಲ್ವಾ? ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಎಷ್ಟು ಅನಾಥಾಶ್ರಮಗಳಿಗೆ ಇದನ್ನು ಕೊಟ್ಟಿದ್ದಾರೆ ನಮ್ಮ ಬಾಸು, ಅವೆಲ್ಲ ತೋರಿಸ್ರಿ. ಅವನ್ನ ತೋರ್ಸೋದು ಬಿಟ್ಟು ಬರೀ ಅದೊಂದೇ ಹಾಕೊಂಡ್ರೆ ಬೇಜಾರಾಗಲ್ವ ಸರ್ ನಮಗೆ? ಎಷ್ಟು ಎಷ್ಟೊಂದು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ನಮ್ಮ ಬಾಸ್ ನಡ್ಸ್ ನಡೆಸ್ತವ್ರೆ ನಡೆಸ್ತವ್ರೆ ಅದನ್ನು ತೋರಿಸಿ ಸರ್ ಪ್ಲೀಸ್. ಆದಷ್ಟು ಬೇಗ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ನೀವು. ಅಭಿಮಾನಿಗಳು ನಾವು ಇರ್ತೀವಿ ಸರ್ ಜೊತೆಗೆ, ಯಾವತ್ತೂ ನಾವು ಬಾಸ್ ಅಭಿಮಾನಿಗಳು ಅಭಿಮಾನಿಗಳು ಇರ್ತಾರೆ, ಇದು ಇರ್ತೀವಿ. ಮತ್ತು ಅದನ್ನ ಹಾಕಿದ ತಕ್ಷಣ ನಾವೇನು ಬಿಟ್ಕೊಡೋಕ್ಕಾಗಲ್ಲ. ಅಭಿಮಾನತ್ವ ಹಿಂಗಾಗೋಯ್ತು ಅಂತ ಬಿಟ್ಕೊಡೋಕೆ ನಾವೇನು ಸುಮ್ಮನೆ ಬೇರೆ ಫ್ಯಾನ್ಸ್ ಥರ ಅಲ್ಲ. ಅಪ್ಪಟ ಅಭಿಮಾನಿಗಳು ಅಭಿಮಾನಿಗಳಿದ್ದೀವಿ ನಾವು, ಬಿಟ್ಕೊಡಲ್ಲ. ಆದಷ್ಟು ಬೇಗ ನಮ್ಮ ಬಾಸು ಆಚೆಕಡೆ ಬರಬೇಕು, ಹೊರಗಡೆ ಬರಬೇಕು. ಆ ತಾಯಿ ಚಾಮುಂಡೇಶ್ವರಿ ಹಾಗೂ ನಮ್ಮೂರಲ್ಲಿರ್ತಕ್ಕಂಥ ಚೌಡೇಶ್ವರಿ ದೇವಸ್ಥಾನ ಆದಷ್ಟು ಬೇಗ ಒಂದು ಒಂದು ಇದನ್ನು ಆಚೆ ಕಡೆ ಬರಬೇಕು ಅಂತ ಒಂದು ಒಂದು ಒಳ್ಳೆ ಪೂಜೆ ಮಾಡಿಸಿದ್ದೀವಿ, ವಿಶೇಷವಾದ ಪೂಜೆ ಮಾಡಿಸಿದ್ದೀವಿ. ಬಂದೇ ಬರ್ತಾರೆ,
ದಸರಾಗೆ ಬರ್ತಾರೆ ಅಂತ ನಂಬಿಕೆ ಐತಿ.
ದಸರಾಗೆ ಬಂದೇ ಬರ್ತಾರೆ, ಒಂದು ನಂಬಿಕೆ ಐತೆ. ಅದೊಂದು ಎಲ್ಲೋ ಒಂದು ಒಂಥರ ನಂಬಿಕೆ ಇದೆ, ಇದ್ದೇ ಇರುತ್ತೆ. ಅಭಿಮಾನಿಗಳು ಒಂದು ಬೇಜಾರಾಗಬಾರ್ದು ಯಾವತ್ತೂ, ಬೇಜಾರು ಯಾವುದೇ ಕಾರಣಕ್ಕೂ ಆಗಲ್ಲ. ಬಂದೇ ಬರ್ತಾರೆ ಬಾಸು. ಜೈ ಡಿ ಬಾಸ್.
ಈ ತುಮಕೂರು ಡಿಸ್ಟಿಕ್ಕು ಕೊರಟಗೆರೆ ತಾಲೂಕು ತಂಗನಹಳ್ಳಿ ಗ್ರಾಮದಲ್ಲಿ ಚೌಡೇಶ್ವರಿ ಅಮ್ಮ ನೆಲೆಸಿದ್ದಾಳೆ. ಅದರ ಪಕ್ಕದಲ್ಲಿ ಕಾಳಿಕಾಂಬ ದೇವಿಯೂ ನೆಲೆಸಿದ್ದಾಳೆ. ಆ ಕಾಳಿಕಾಂಬ ದೇವಿಗೆ ಇವತ್ತು ಪೌರ್ಣಮಿಯಾಗಿ ಪೌರ್ಣಮಿ ಅಮಾವಾಸ್ಯೆಗೆ ನಾವು ವಿಶೇಷವಾಗಿ ಬೂದುಗುಂಬಳಕಾಯಿ ದೀಪವನ್ನು ಹಚ್ತಿರ್ತೀವಿ. ಆ ಬೂದುಗುಂಬಳಕಾಯಿ ದೀಪದಿಂದ ಶತ್ರುಗಳು ದೂರ ಆಗ್ತಾರೆ. ಆಮೇಲೆ ಅವರು ಅಂದ್ಕೊಂಡಿರೋ ಕೆಲಸಗಳೆಲ್ಲ ನೆರವೇರ್ತೈತೆ. ಇಲ್ಲಿ ಬಹಳ ಶಕ್ತಿಶಾಲಿಯಾಗಿ ಕೆರೆ ಏರಿ ಮೇಲೆ ಈ ಕಾಳಿಕಾದೇವಿ ನಿಂತಿದ್ದಾಳೆ. ಹಾಗೆ ಇವತ್ತು ಏನು ನಮ್ಮ ತಂಗನಹಳ್ಳಿ ಗ್ರಾಮದಲ್ಲಿ ಡಿ ಬಾಸ್ ಅಂತ ಅಂದ್ಕೊಂಡಿದ್ದ ದರ್ಶನ್ ಅಭಿಮಾನಿಗಳು ಬಂದು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಕಾಳಿಕಾಂಬ ದೇವಿಗೆ ಬೂದುಮುಖ ದೀಪವನ್ನು ಹಚ್ಚಿ ಅವರ ಡಿ ಬಾಸನ್ನು ಬೇಗ ಬಿಡುಗಡೆ ಆಗಲಿ ಅಂತ, ಅವರು ಹಾಗೆ ಶತ್ರುಗಳೆಲ್ಲ ನಾಶವಾಗಲಿ, ಜಲ್ದಿ ಬೇಗ ಬಿಡುಗಡೆ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಬಂದು ನನ್ನ ಕೇಳಿಕೊಂಡ್ರು. ಬಂದು ಇವತ್ತೆಲ್ಲ ಬಂದು ಈ ಅಮ್ಮನಿಗೆ ಬೂದುಮುಖ ದೀಪ ಹಚ್ಚಿ ಹಾರೈಸಿದ್ದಾರೆ. ಹಾಗೆ ಅವ್ರು ಕೇಳ್ಕೊಂಡಿರೋದಿಷ್ಟೇ, ನಮ್ಮ ಡಿ ಬಾಸ್ ಇವತ್ತಿಗೆ ನೂರು ದಿವಸ ಆಗಿದೆ ಅಂತ ಅಂದ್ಕೊಂಡ್ರು. ಆದಷ್ಟು ಬೇಗ ಬಿಡುಗಡೆ ಆಗಲಿ, ಒಳ್ಳೆಯ ಆರೋಗ್ಯ ಕೊಟ್ಟು ಒಳ್ಳೆಯ ಬುದ್ಧಿ ಕೊಟ್ಟು ಅವ್ರಿಗೂ ಇನ್ನು ಮುಂದೆ ಒಳ್ಳೆಯ ರೀತಿಯಾಗಿ ನಡವಳಿಕೆ ಮಾಡಿಕೊಂಡು ನಮ್ಮ ಏನು ಅಭಿಮಾನಿಗಳಿದ್ದಾರೆ ಅಭಿಮಾನಿಗಳಿಗೆ ಗುರುಗಳಾಗಿ ಏನು ಇನ್ನು ಮುಂದೆ ಯಾವುದೇ ಇದಿಲ್ದಂಗೆ ನಮಗೆ ಬಂದು ಆದಷ್ಟು ಬೇಗ ಹೊರಗಡೆ ಬಂದು ನಮ್ಮ ಅಭಿಮಾನಿಗಳಿಗೆಲ್ಲ ಒಂದು ಸಂತೋಷ ತರಬೇಕು ಅಂತ ಕಾಯ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಕಾಳಿಕಾದೇವಿಗೆ ಬಂದು ಬೂದುಮುಖ ದೀಪ ಹಚ್ಚಿ ನಮ್ಮ ತಂಗನಹಳ್ಳಿ ಗ್ರಾಮಸ್ಥರು ಡಿ ಬಾಸ್ ಏನು ದರ್ಶನ್ ಅವರ ಅಭಿಮಾನಿಗಳು ಬಂದು ಇವತ್ತು ನನ್ನಲ್ಲಿ ಬಂದು ಕೇಳಿಕೊಂಡ್ರು, ನಾವು ಅಮ್ಮನವರಿಗೆ ಬೂದುಮುಖ ದೀಪ ಹಚ್ಚಬೇಕು ಅಂತ. ನಾನು ಆಯ್ತಪ್ಪ ಮಾಡಿ ಅಂತ ಹೇಳಿದೆ. ಅದರಿಂದ ಇವತ್ತು ದೀಪ ಬೂದುಮುಖ ದೀಪ ಹಚ್ಚಿ ಅಮ್ಮನ ಆಶೀರ್ವಾದ ಪಡೆದು ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಹೋಗಿದ್ದಾರೆ.